ಹಾಯ್, ನಮಸ್ಕಾರ ಎಲ್ರಿಗೂ, welcome to my channel. ಬನ್ನಿ, ಅಮೃತಧಾರೆ ಸೀರಿಯಲ್ನಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಸ್ಟಾರ್ಟಿಂಗ್ನಲ್ಲಿ ಗೌತಮ್ ರೂಮಲ್ಲಿ ಮಲಗಿರ್ತಾರೆ. ಆಗ್ಲೇ ಬೆಳಗಿನ ಜಾವ ಆಗೋದಕ್ಕೆ ಬಂದಿರತ್ತೆ. ಅಲ್ಲಿ ಪಕ್ಕದಲ್ಲಿ ಬೆಡ್ ಮೇಲೆ ಕೈ ಆಡಿಸಿದಾಗ ಅಲ್ಲಿ ಮಗು ಇರಲ್ಲ, ಹಾಗೆ ಭೂಮಿಕಾ ಸಹ ಇರಲ್ಲ. ಅರೆ, ಇಷ್ಟೊತ್ತಲ್ಲಿ ಭೂಮಿಕಾ ಅವ್ರು ಎಲ್ಲಿ ಹೋದ್ರು ಅಂತ ಎದ್ದು ಕಾಟಿಂದ ಎದ್ಬಿಟ್ಟು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಬಂದು, ಗೌತಮ್ ಅವರೇ, ನಾನು ನಿಮ್ಮ ಹತ್ರ ಒಂದು ವಿಚಾರ ಶೇರ್ ಮಾಡ್ಕೋಬೇಕು. ನಾನು ಬೆಳಗ್ಗೆ ಪಾಪುನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಂತ ಹೇಳಿ ಆಗ ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಎಸ್, ಅಲ್ಲಿ ಆಕ್ಸಿಡೆಂಟ್ ಆಗ್ಲಿಕ್ಕೆ ಬಂದಿದ್ದು, ಹಾಗೆ ಅವರು ಪ್ಲ್ಯಾನ್ ಮಾಡಿ ಅವರು ಅವ್ರ ಅತ್ತೆ ಫೋನ್ಗೆ ಲಿಂಕ್ ಕಳಿಸಿದ್ದು, ಆಮೇಲೆ ಅವ್ರ ಫೋನ್ನ ಟ್ರ್ಯಾಪ್ ಮಾಡಿದ್ದು, ಇದನ್ನೆಲ್ಲ ಹೇಳಿ ಅವ್ರು ಮಾತಾಡಿರುವಂಥ ಜಯದೇವ್ ಮತ್ತು ಶಕುಂತಲ ಮಾತಾಡಿರುವಂಥ ರೆಕಾರ್ಡಿಂಗ್ನ ಗೌತಮ್ಗೆ ತೋರಿಸ್ತಾಳೆ. ಆಗ ಗೌತಮ್ಗೆ ತುಂಬ ಅದೇನೋ ಗೌತಮ್ ಅವರಿಂದ ನಮ್ಗೆ ಅಪಾಯ ಆಗ್ತಿದೆ, ಮಗುನ ಮತ್ತು ನನ್ನ ನಿಮ್ಮನ್ನ ಕಂಡ್ರೆ ಅವ್ರಿಗೆ ಆಗ್ತಾನೆ ಇಲ್ಲ, ಅವರಿಂದ ನಮಗೆ ಅಪಾಯ ಆಗ್ತಾ ಇದೆ ಗೌತಮ್ ಅಂತ ಹೇಳ್ತಾಳೆ. ಅದಾದಮೇಲೆ ಗೌತಮ್ ತುಂಬಾ ಕೋಪ ಮಾಡಿಕೊಂಡು ಅವರ ಅಮ್ಮನ ರೂಮಿಗೆ ಹೋಗ್ತಾರೆ. ಹೋದಾದ್ಮೇಲೆ ಡೋರ್ನ ನಾಕ್ ಮಾಡ್ತಾರೆ. ಆಗ ಶಕುಂತಲ ಎಚ್ಚರವಾಗಿ ಕೂತ್ ಕೂತಿರ್ತಾಳೆ. ಅಷ್ಟರಲ್ಲೇ ಬಂದು ಡೋರನ್ನ ಓಪನ್ ಮಾಡಿಬಿಟ್ಟು ನಿದ್ದೆ ಗಣ್ಣಲ್ಲಿದ್ದಾಳೇನೋ ಅನ್ನೋ ಥರ ಸ್ವಲ್ಪ ಕಣ್ಣು ಮುಚ್ಕೋತಾಳೆ. ಅದಾದ್ಮೇಲೆ ಅಮ್ಮ ಏನಿದು ಅಂತ ಕೇಳಿದಾಗ, ಅರೆ ಗೌತಮ್ ಏನಿದು ಏನಿದು ನಂಗೆ ಅರ್ಥನೇ ಆಗ್ತಿಲ್ಲ. ಅಲ್ಲ, ಏನು ಅರ್ಥ ಆಗ್ತಿಲ್ಲ ಅಮ್ಮ, ಸಾಕ್ಷಿನೇ ಇದೆಯಲ್ಲ. ಅಲ್ಲ ಗೌತಮ್, ಇದು ನಾನು ಮಾತಾಡಿರೋ ಥರಾನೇ ಇದೆ, ಆದರೆ ನಾನು ಮಾತಾಡಿಲ್ಲ ಕಣೋ ಅಂತ ಅಂದಾಗ, ಅಮ್ಮ ಅದು ನಿನ್ನ ಫನಿನೇ ಅಲ್ವಾ ಅಂತ ಅಂದಾಗ, ಅಲ್ಲ ಗೌತಮ್, ಈಗ ಎ ಐ ಬಂದು ಏನೆಲ್ಲ ಮಾಡ್ತಿದೆ ಅಂತ ನಿಂಗೆ ಗೊತ್ತಿದೆ ಅಲ್ವಾ? ಇವಾಗ ಸತ್ತಿರೋ ಸಿಂಗರ್ ಧ್ವನಿನಲ್ಲೇ ಹೊಸ ಸಾಂಗ್ನೇ ಕ್ರಿಯೇಟ್ ಮಾಡಿದ್ದಾರೆ ಗೊತ್ತಾ? ಹೀಗೆಲ್ಲ ಹೇಳಿದಾಗ ಆ ಗೌತಮ್ಗೆ ಟೆನ್ಷನ್ ಆಗತ್ತೆ, ಬೇಜಾರಾಗತ್ತೆ. ಅದಾದಮೇಲೆ ಸ್ವಲ್ಪ ಎಮೋಷ್ನಲ್ ಡ್ರಾಮನ ಸ್ಟಾರ್ಟ್ ಮಾಡ್ಕೊಳ್ತಾಳೆ ಶಕುಂತಲ. ಗೌತಮ್, ನಿಂಗೆ ಗೊತ್ತಾ ಯಾಕೆ ಭೂಮಿಕಾ ಈ ಥರ ಎಲ್ಲ ಮಾಡ್ತಿದ್ದಾಳೆ ಅಂತ? ಈ ಥರ ಚೀಪ್ ಗಿಮಿಕ್ನ ಯೂಸ್ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಭೂಮಿಕಾ ಮದುವೆ ಆಗಿ ಬಂದಾಗಿಂದನೂ ಭೂಮಿಕಾ ಮತ್ತು ನನ್ನ ನನ್ನ ನಡುವೆ ಸಂಬಂಧ ಸರಿಯಾಗಿಲ್ಲ. ಓಕೆ, ನನ್ನ ಕಂಡ್ರೆ ಆಗೋದೇ ಇಲ್ಲ.
ಮೊದಲಿಂದನೂ ಇದು ಅತ್ತೆ ಸೊಸೆ ಜಗಳ, ಇದು ಕಾಮನ್ನು, ಅಕ್ಕನಿಗೆ ಇದನ್ನೆಲ್ಲ ಹೇಳೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ. ಆದರೆ ಇಷ್ಟೆಲ್ಲ ಆದಮೇಲೆ ಈ ಥರ ಎಲ್ಲ ನಿನಗೆ ಈ ಥರ ಚೀಪ್ ಗಿಮಿಕ್ಕೆಲ್ಲ ಟ್ರೈ ಮಾಡಿ ನಿನ್ನ ಹತ್ರ ಕೊಟ್ಟಿದ್ದಾಳೆ ಅಂದಮೇಲೆ ನಾನು ಇವತ್ತು ವಿಚಾರ ಹೇಳೇ ಹೇಳ್ತೀನಿ. ಯಾಕಂದರೆ ಅವಳಿಗೆ ನನ್ನ ಕಂಡ್ರೆ ಆಗಲ್ಲ. ಯಾಕಾಗಲ್ಲ ಅಂತ ನನಗೂ ಗೊತ್ತಾಗ್ತಿಲ್ಲ. ಅಲ್ಲ ಕಣೋ, ನಾನು ಯಾಕೆ ನಿನ್ಗೇನಾದರೂ ಮಾಡೋದಾಗಿದ್ರೆ ನಿನಗೆ ಚಿಕ್ಕ ವಯಸ್ಸಲ್ಲೇ ನಾನೇನಾದರೂ ಮಾಡಬಹುದಿತ್ತಲ್ವಾ? ಅಲ್ಲ, ನೀನು ಇಷ್ಟು ಬೆಳೆದು ದೊಡ್ಡೋನಾಗಿ ನಿನ್ನ ಕಾಲ ಮೇಲೆ ನೀನು ನಿಂತಿರುವಾಗ ಈಗ ಏನು ಮಾಡಲಿ ನಾನು ನಿನಗೆ? ಅದು ಬಿಡು, ನೀನು ಚಿಕ್ಕೋನಿದ್ದಾಗ, ಅದೇ ನಿಮ್ಮಪ್ಪ ತೀರ್ಕೊಂಡಾಗ ನಿಮಗೆ ಹೆಗ್ಗಳು ಕೊಟ್ಟೋಳು ನಾನು ಅಲ್ಲ. ಅದೇ ನಮ್ಮ ಕಂಪ್ನಿ ಮುಳುಗೋಗ್ತಿರೋವಾಗ ನನ್ನ ಚಿನ್ನ ಎಲ್ಲನೇ ಕೊಟ್ಟು ಇದನ್ನ ಅಡ್ಬಿಟ್ಟು ನಿನಗೆ ಬಿಸ್ನೆಸ್ಗೆ ಬಳಸ್ಕೊ ಅಂತ ಹೇಳಿದ್ದೆ ಅಲ್ವಾ? ಆ ಟೈಮಲ್ಲಿ ನಿನ್ನಮ್ಮ ಜೊತೆಗಿರಲಿಲ್ಲ, ನಿನ್ನ ತಂಗಿ ಜೊತೆಗಿರಲಿಲ್ಲ, ನಿನ್ನ ಹೆಂಡತಿ ಜೊತೆಗಿರಲಿಲ್ಲ. ನನ್ನ ಮೇಲೆ ಅನುಮಾನ ಪಟ್ಬಿಟ್ಟಿಯಲ್ಲೋ. ಸಂಬಂಧದಲ್ಲಿ ನಂಬಿಕೆ ಮುಖ್ಯ, ಆ ನಂಬಿಕೆನೇ ಇಲ್ದಂಗಾಯ್ತಲ್ಲ ನೋಡು. ಇವಾಗಲೂ ಹೇಳ್ತಾ ಇದ್ದೀನಿ, ಈ ವಿಚಾರದಿಂದ ಭೂಮಿಕಾ ಮತ್ತೆ ನಿನ್ನ ನಡುವೆ ಮನಸ್ತಾಪ ಬರೋದು ಬೇಡ. ಯಾಕಂದ್ರೆ ನೀವು ಯಾವತ್ತೂ ಚೆನ್ನಾಗಿರ್ಬೇಕು, ಆಯ್ತಾ? ನೋಡು, ಆದರೆ ನನ್ನನ್ನು ಅನುಮಾನಿಸಿದ್ದು ನನ್ನನ್ನು ನಮ್ಗೆ ತುಂಬ ಹರ್ಟ್ ಆಯಿತು ಕಣೋ. ಹಾಗೆ ಹೀಗೆ ಇನ್ನೂ ಸುಮಾರು ಡೈಲಾಗ್ನ ಹೊಡಿತಾಳೆ ಈ ಶಕುಂತಲ. ಅದಾದ್ಮೇಲೆ ನೋಡು, ಇಷ್ಟೆಲ್ಲ ಆದಮೇಲೆ ನನ್ನ ನಂಬಿಕೆಗೆ ದ್ರೋಹ ಆದಮೇಲೆ ನಾನು ಈ ಮನೇಲಿ ಇರಲ್ಲ ಅಂತ ಇಲ್ಲಿಂದ ರೂಮಿಂದ ಆಚೆ ಹೋಗ್ತಾಳೆ. ಅದಾದ್ಮೇಲೆ ನಮ್ಮ ಗೌತಮ್ ಸೀದಾ ಈ ಮನೆ ಅವಳ ಭೂಮಿಕಾ ರೂಮ್ಗೆ ಬರ್ತಾಳೆ. ಬಂದಾದ್ಮೇಲೆ ಭೂಮಿಕಾ ಅವ್ನು ಸೈಲೆಂಟ್ ಆಗಿರೋದು ನೋಡಿ, ಇದರಲ್ಲಿ ನಿಮ್ದೇನೂ ತಪ್ಪಿಲ್ಲ, ನೀವು ಯಾಕೆ ಹರ್ಟ್ ಮಾಡ್ಕೋತಿದ್ದೀರಾ ಅಂತಂದಾಗ ಭೂಮಿಕಾ, ಅಮ್ಮಂಗೆ ನಾನು ಹೀಗೆಲ್ಲ ಕೇಳಬಾರ್ದಾಗಿತ್ತು, ಕೇಳಿ ತಪ್ಪು ಮಾಡಿಬಿಟ್ಟೆ, ನನಗೆ ಗಿಲ್ಟ್ ಫೀಲ್ ಆಗ್ತಿದೆ ಅಂದಾಗ, ಅಯ್ಯೋ ಅದರಲ್ಲಿ ಏನು ಏನು ತಪ್ಪಿದೆ? ಡೌಟ್ ಇದ್ದಾಗ ಕ್ಲಿಯರ್ ಮಾಡ್ಕೋಬೇಕು, ತಪ್ಪನ್ನ ಪ್ರಶ್ನೆ ಮಾಡದೆ ಸುಮ್ಮನೆ ಇರೋಕ್ಕಾಗತ್ತಾ? ತಪ್ಪಾಗ್ತಿರೋದನ್ನ ಪ್ರಶ್ನೆ ಮಾಡಬೇಕು. ಅದರಿಂದ ಹರ್ಟ್ ಆಗ್ ನೋವಾಗ್ತಿರೋದು ನಮಗೆ. ನಾವು ಕ್ಲಿಯರ್ ಮಾಡ್ಕೊಂಡ್ರೆ ಅವ್ರಿಗೇನು ನೋವಾಗತ್ತೆ? ನಿಮ್ದೇನು ತಪ್ಪಿಲ್ಲ ಅಂತ ಸ ಸಮಾಧಾನ ಮಾಡ್ತಾಳೆ. ಅದಾದ್ಮೇಲೆ ಗೌತಮ್, ಇಲ್ಲ ಅಮ್ಮಂಗೆ ನಾನು ಆ ಥರ ಎಲ್ಲ ಕೇಳಬಾರ್ದಾಗಿತ್ತು, ಅಮ್ಮ ತುಂಬಾನೇ ನೊಂದ್ಕೊಂಡ್ರು ಅಂತಂದಾಗ, ಅಲ್ಲ ಗೌತಮ್ ಅವರೇ, ನಾನು ಅಷ್ಟೆಲ್ಲ ಸಾಕ್ಷಿ ಕೊಟ್ಟಿದ್ದು ನನ್ನ ಮೇಲೆ ನಂಬಿಕೆ ಬರ್ತಿಲ್ವಾ ಅಂದಾಗ, ನೋಡಿ ನೋಡಿ ಭೂಮಿಕಾ ಅವರೇ, ನೀವು ಮಗು ಬಗ್ಗೆ ವಿಚಾರ ಮಾಡ್ತಾ ಮಾಡ್ತಾ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ, ನೀವು ಹಾಗೆಲ್ಲ ತಿಳ್ಕೋಬೇಡಿ. ನೋಡಿ, ಮಗು ಕಾಳಜಿ ನಂದು, ನೀವು ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ. ನೋಡಿ, ನನಗೆ ಸಂಬಂಧವನ್ನ ಒಡೆದ್ಕೊಳ್ಳೋಕೆ ಇಷ್ಟ ಇಲ್ಲ, ನನಗೆ ಸಂಬಂಧಗಳನ್ನ ಉಳಿಸ್ಕೊಳ್ಳೋಕೆ ಇದು ನನ್ನ ಜವಾಬ್ದಾರಿ, ನೀವು ಇದರಲ್ಲಿ ಭಾಗಿನೇ ಆಗ್ಬೇಡಿ ಅಂತ ಗೌತಮ್ ಸ್ಟ್ರಿಕ್ಟಾಗಿ ಹೇಳ್ತಾನೆ. ಇದನ್ನ ಹೇಳಿ ಗೌತಮ್ ರೂಮಿಂದ ಆಚೆ ಹೋಗ್ತಾನೆ. ಅದಾದ್ಮೇಲೆ ಭೂಮಿಕಾ ತುಂಬಾನೇ ಮಂತ್ಕೊಳ್ತಾಳೆ. ಆಮೇಲೆ ಈ ಕಡೆ ಜಯದೇವ್ ಮತ್ತೆ ಜಯದೇವ್ ಊಟ ಟೇಬಲ್ ಮೇಲೆ ಕೂತಿರ್ತಾನೆ, ಡೈನಿಂಗ್ ಟೇಬಲ್ ಚೇರ್ ಮೇಲೆ ಕೂತಿರ್ತಾನೆ. ಅವನ ನ್ಯೂ ಹೆಂಡತಿ ಬಂದು, ಹೇ ಜೈ, ಯಾಕೆ ಮಲ್ಗಿಲ್ವಾ ನೀವೇನು ಅಂತಂದಾಗ, ನಾನು ಯಾಕೆ ಮಲಗಲಿ, ಆ ಭೂಮಿಗೆ ನಿದ್ದೆಗೆಡ್ಸಿ ಆ ಖುಷಿಲಿ ಎಂಜಾಯ್ ಮಾಡ್ತಾ ಇದ್ದೀನಿ. ಅಲ್ಲ, ನೀವು ಎಂಜಾಯ್ ಮಾಡ್ತಾ ಇದ್ದೀನಿ ಅಂತಾನೆ ಇಂಡೈರೆಕ್ಟ್ ಆಗಿ ನಿಮ್ಮ ಹೆಲ್ತ್ನ ಹಾಳು ಮಾಡ್ಕೊಳ್ತಿದ್ದೀರಾ ಅಂತ ಅಂದಾಗ, ಅದು ಹೆಂಗೆ ಹೆಲ್ತ್ ಹಾಳಾಗತ್ತೆ, ನನಗೆ ಖುಷಿನ ಸೆಲೆಬ್ರೇಟ್ ಮಾಡೋದು ಮುಖ್ಯ ಅಂತ ಜೈ ಹೇಳ್ತಾನೆ. ಅದಾದ್ಮೇಲೆ, ಛೇ, ನೀವು ಹೋಗಿ ಹೋಗಿ ಮತ್ತು ಅದೇ ಹೇಳ್ತಿದ್ದೀರಲ್ಲ, ನಿಮ್ಮ ಹೆಲ್ತ್ ಹಾಳಾಗುತ್ತೆ, ಅದಷ್ಟೇ ನನಗೆ ನಾನು ಥಿಂಕ್ ಮಾಡ್ತಿರೋದು ಅಂತ ಅವಳು ಹೇಳ್ತಾಳೆ. ಅದಾದ್ಮೇಲೆ ಯಾರು ಡೋರ್ನ ಲಾಕ್ ಮಾಡ್ತಾರೆ. ಅದು ಯಾರೂ ಅಲ್ಲ, ಶಕುಂತಲ ಆಗಿರ್ತಾಳೆ. ಹೋಗ್ಬಿಟ್ಟು ಡೋರ್ನ ಓಪನ್ ಮಾಡಿಬಿಟ್ಟು, ಅಮ್ಮ ನೀನಿಲ್ಲಿ ಇಷ್ಟೊತ್ತಲ್ಲಿ ಅಂತ ಜಯ ಹೇಳ್ತಾನೆ. ಸೀದಾ ಒಳಗಡೆ ಬರ್ತಾಳೆ. ಒಳಗಡೆ ಬಂದು ಹೇಳ್ತಾಳೆ, ಹೌದು ನಾನು ಮನೆ ಬಿಟ್ಟು ಬಂದ್ಬಿಟ್ಟೆ ಕಣೋ ಅಂತ. ಆಗ ಅಮ್ಮ ಏನಾಯ್ತು ಅಂತ ಅಂದಾಗ ಆಗಿರೋದನ್ನೆಲ್ಲ ಹೇಳ್ತಾಳೆ. ಗೌತಮ್ ಭೂಮಿಕಾ ಗೌತಮ್ ಹತ್ರ ಹೇಳಿದ್ದು, ಅದಾದ್ಮೇಲೆ ಆ ರೆಕಾರ್ಡಿಂಗ್ ಇಟ್ಕೊಂಡ್ಬಂದು ಇವಳೆ ಇವಳ ಹತ್ರ ಕ್ವೆಶನ್ ಮಾಡಿದ್ದು ಅಂತ ಅಂದಾಗ, ಆಗ ಸೆಂಟಿಮೆಂಟ್ ಡೈಲಾಗ್ಸ್ ಎಲ್ಲ ಹೊಡೆದಿದ್ದು ಹೇಳ್ತಾಳೆ. ನಾನು ಇಷ್ಟು ವರ್ಷ ಆ ಮನೇಲಿ ಇದ್ದಿದ್ದು ನೀವೆಲ್ಲ ಚಿಕ್ಕವರಿದ್ರಿ, ನಿಮ್ಮನ್ನ ಒಂದ್ ದಡಕ್ಕೆ ಸೇರಿಸ್ಬೇಕು ಅಂತ ಅಷ್ಟನ್ನೆಲ್ಲ ಸಹಿಸ್ಕೊಂಡಿದ್ದೆ.
ಆದರೆ ಅವನು ನನ್ನ ಮೇಲೆ ಅನುಮಾನ ಪಟ್ಬಿಟ್ಟಿದ್ದಾನೆ. ಅದಕ್ಕೇನೆ ಇಶ್ ನಾನು ಆಗ ಸ್ವಾರ್ಥಿಯಾಗಿದ್ದೆ. ಆದರೆ ಅದನ್ನು ಇವಾಗ ತ್ಯಾಗಮಯಿ ಅಂತ ಟರ್ನ್ ಮಾಡಿಬಿಟ್ಟು ಬಂದಿದ್ದೀನಿ ಅಂತ ಅಂದಾಗ, ಬಾಮ್ಮ ಬಾ, ಸೂಪರ್ಮ್ಮ, ನೀನಂದರೆ ಸುಮ್ಮನೆನಾ, ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿದೀಯ ಅಂದ್ಕೊಂಡಿದ್ದೆ ನಾನು, ಹೀಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ನೀನು ಚೆನ್ನಾಗೇ ಮಾಡಿದೆ. ಇವಾಗ ನೀನು ಹೀಗೆಲ್ಲ ಮಾಡಿದ್ ನೋಡಿ ಗೌತಮ್ ಕಣ್ಣೀರು ಹಾಕ್ತಾ ಕೂತಿರ್ತಾನೆ. ಇದನ್ನೆಲ್ಲ ಕೇಳಿರೋ ಗೌತಮ್ ಭೂಮಿಕಾ ಹತ್ರ ಹೋಗಿ, ನಂಬಲ್ಲ, ಅವಳನ್ನೇ ನಂಬಲ್ಲ, ಅದಾಕೋ ರೇಣುಕಾ ಸುಮ್ಮನೆ ಇರ್ತಾಳ, ನಾನಿಷ್ಟೆಲ್ಲ ಹೇಳಿದ್ರು ನನ್ನನ್ನೇ ನಂಬಿಲ್ವಾ ಅಂತ ಕಿಡಿ ಹಚ್ತಾಳೆ. ಆ ಕಿಡಿನೇ ಸುಟ್ಕೊಂಡು ಹೋಗ್ತಾರೆ. ಅದೇ ನಮ್ಗೆ ಬೇಕಾಗಿದ್ದು ಅಂತ ಜಾಯ್ ಹೇಳ್ತಾನೆ. ಅಮ್ಮ ನೀನು ರೆಸ್ಟ್ ಮಾಡು, ಅವನು ಬರ್ತಾನೆ, ಅವನು ಬಂದಾಗ ಅವನಿಗೆ ಏನೆಲ್ಲ ಓದಬೇಕು ಅಂತ ನನಗೆ ಗೊತ್ತಿದೆ, ಅಮ್ಮ ನೀನು ಆರಾಮಾಗಿ ನಿದ್ದೆ ಮಾಡುಮ್ಮ ಅಂತಂದಾಗ ಹಾ ಮಗ್ನೆ ಅಂತ ಅವಳು ಹೇಳ್ತಾಳೆ. ಅದಾದಮೇಲೆ ಸೊಸೆ ಅವಳನ್ನು ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಬಾ ನೀನು, ಈ ಕಿಡಿನ ಹೆಂಗ ಹೇಗೆ ಹತ್ತಿಸಿ ಬೆಂಕಿ ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಅಂದ್ಕೊಳ್ತಾ ಇರ್ತಾನೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಏನಾಗ್ತಿದೆ ಏನಾಗುತ್ತೆ ಅಂತ ತಿಳ್ಕೋಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ನಮಸ್ಕಾರ.